ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 174ರ PROMO. ಬೆಡ್ರೂಮಲ್ಲಿ ಅವಳಿಗಾಗಿ ಕಾತರದಿಂದ ಕಾಯುತ್ತಿದ್ದವನ ತಾಳ್ಮೆ ನಶಿಸಿ ಹೋಗಿತ್ತು. ಸಾನು, ಏನು ಮಾಡ್ತಿದ್ದೀಯಾ ಅಲ್ಲಿ? ಬೇಗ ಬಾ, ನಿಂಗೋಸ್ಕರ ಕಾಯ್ತಾ ಇದ್ದೀನಿ ವೇದಾಂತ್ ಹೇಳಿದರೂ ಅವಳಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಇನ್ನು ಒಂದು ನಿಮಿಷದಲ್ಲಿ ನೀನು ಬರಲಿಲ್ಲ ಅಂದರೆ ನಾನೇ ಅಲ್ಲಿಗೆ ಬರಬೇಕಾಗುತ್ತೆ ಮತ್ತೆ ಹೇಳಿದ ವೇದಾಂತ್. ಈಗಲೂ ಸಾನುವಿನಿಂದ ಯಾವ ಉತ್ತರವೂ ಬಂದಿರಲಿಲ್ಲ. ಅವನು ತುಸು ಗಾಬರಿಯಾದ. ಸನ್ನಿಧಿ ಬಟ್ಟೆ ಬದಲಾಯಿಸಲೆಂದು ಹೊರಟಿದ್ದಳು. ಸಾನು, ಏನಾದರೂ ಹೆಲ್ಪ್ ಬೇಕಾ? ಬೇಕು ಅಂದರೆ ಹೇಳು, ಖುಷಿಯಾಗಿ ಮಾಡ್ತೀನಿ. ಹೊರಟವಳ ಕೈಯನ್ನು ಮೃದುವಾಗಿ ಅದುಮುತ್ತಾ ಚೇಷ್ಟೆಯಿಂದ ಕಣ್ಣು ಮಿಟುಕಿಸಿ ನಗುತ್ತಾ ಕೇಳಿದ್ದ ವೇದಾಂತ್. ಏನೂ ಬೇಡ, ನೀನೀಗ ನನ್ನ ಕೈ ಬಿಟ್ಟರೆ ಬೇಗ ಬಟ್ಟೆ ಬದಲಾಯಿಸಿಕೊಂಡು ಬರ್ತೀನಿ ಹುಸಿ ಮುನಿಸಿನಿಂದ ಅವನ ಕಿವಿಯನ್ನು ಹಿಂಡಿ ಹೇಳಿದಳು ಸನ್ನಿಧಿ. ಅಮ್ಮ ಅವನು ತುಸು ಗಟ್ಟಿಯಾಗಿಯೇ ಕಿರುಚಿದಾಗ ಸಾನು ಒಮ್ಮೆಲೆ ಗಾಬರಿಯಾಗಿದ್ದಳು. ಹೇ, ಕಿರುಚಬೇಡ್ವೋ, ನನ್ನ ಮಗನಿಗೆ ಏನಾಯಿತು ಅಂತ ನಿಮ್ಮಮ್ಮ ಗಾಬರಿಯಿಂದ ಈಗಲೇ ಇಲ್ಲಿಗೆ ಓಡ್ಕೊಂಡು ಬಂದ್ಬಿಟ್ಟಾರು ಗಾಬರಿಯಿಂದಲೇ ಹೇಳಿದ್ದಳು ಸಾನು. ಹೂಂ, ಅಮ್ಮ ಬರಬೇಕು ಅಂತಾನೆ ಕೂಗಿದ್ದು. ನಿನ್ನ ಸೊಸೆ ತುಂಬ ಪಾಪ, ಬಾಯಿಗೆ ಬೆರಳಿಟ್ರೆ ಕಚ್ಚೋಕೆ ಬರಲ್ಲ ಅಂತೀಯಲ್ಲ, ನೋಡೀಗ ಗಂಡನಿಗೆ ಹೇಗೆ ಕಾಟ ಕೊಡ್ತಿದ್ದಾಳೆ ಅಂತ. ನೋಡಮ್ಮ ನಿನ್ನ ಮಗನ ಕಿವಿ ನಿನ್ನ ಸೊಸೆ ಹೇಗೆ ಹಿಂಡ್ತಾ ಇದ್ದಾಳೆ ಅಂತ ನೀನೇ ನೋಡು ಅಂತ ತೋರಿಸಬೇಕಾಗಿತ್ತು ರಸಿಕತೆಯಿಂದ ಅವಳನ್ನೇ ನೋಡುತ್ತಾ ಹೇಳಿದ ವೇದಾಂತ್. ಓ ಹಾಗಾ, ಹಾಗಾದರೆ ಅಮ್ಮ ಬರೋ ತನಕ ನಿಂಗೆ ಇದೇ ಶಿಕ್ಷೆ, ನಾನು ಕಾರಣ ಹೇಳ್ತೀನಿ ಅವಳು ಅವನದೇ ಧಾಟಿಯಲ್ಲಿ ಉತ್ತರಿಸಿದ್ದಳು. ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.